ಅರ್ಥಮನರ್ಥಂ ಭಾವಯ ನಿತ್ಯಂ
अर्थमनर्थं भावय नित्यम्।
ನಾಸ್ತಿ ತತ್ಸುಖ ಲೇಶ ಸತ್ಯಂ
नास्ति ततः सुखलेशः सत्यम्।
ಪುತ್ರಾದಪಿ ಧನಭಾಜಾಂ ಭೀತಿಃ
पुत्रादपि धनभाजां भीतिः।
ಸರ್ವತ್ರೈಷಾ ವಿಹಿತಾ ರೀತಿಃ.
सर्वत्रैषा विहिता रीतिः।
ಅರ್ಥಮನರ್ಥಂ ಭಾವಯ ನಿತ್ಯಂ ನಾಸ್ತಿ ತತ್ಸುಖ ಲೇಶ ಸತ್ಯಂ ಪುತ್ರಾದಪಿ ಧನಭಾಜಾಂ ಭೀತಿಃ ಸರ್ವತ್ರೈಷಾ ವಿಹಿತಾ ರೀತಿಃ.
अर्थमनर्थं भावय नित्यं नास्ति ततः सुखलेशः सत्यं। पुत्रादपि धनभाजां भीतिः। सर्वत्रैषा विहिता रीतिः।
Bhaja Govindam Bhaja Govindam ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೆ ನಹಿ ನಹಿ ರಕ್ಷತಿ ಡುಕ್ರುನ್ಕರಣೆ.
न हि न हि रक्षति डुक्रुन्करणे।
ಸರಳವಾದ ಶ್ಲೋಕ. ಇದು ಮೂಢಜಹೀಹಿ ಧನಾಗಮ ತೃಷ್ಣಲ್ಲಿ ನೋಡಿ ಆಯ್ತು, ಅದೇ ಆಯಿತು. ಅಲ್ಲಿ ಇದನ್ನು ಹೇಳಿದ್ದೆ ನಾನು. ಅರ್ಥಂ ಅರ್ಥ ಪುರುಷಾರ್ಥ ಸಂಪಾದನೆ ವಿತ್ತ ಹಣ. ಅರ್ಥಂ ಅನರ್ಥಂ ಇತಿ ನಿತ್ಯಂ ಭಾವಯ. ಹಣ ಸಂಪಾದನೆ ಮಾಡುವುದು ಅವಶ್ಯಕತೆ ಇದೆ. ಎಷ್ಟು ಅವಶ್ಯಕತೆ ಇದೆ ಅಂದರೆ ಅಷ್ಟೇ ಅವಶ್ಯಕತೆ ಇದೆ. ಎಷ್ಟು ಅಂತ ಕೇಳಿದ್ರೆ definition for money, how much should I accumulate money or possess money? You should accumulate to take care of your body and necessities. ಮಾನ ಮರ್ಯಾದೆ ಅಂತಿದೆಯಲ್ವಾ, ದೇಹವನ್ನು ಮುಚ್ಕೊಳ್ಳೋಕ್ಕೆ ಬಟ್ಟೆ ಬೇಕು, ಅದಕ್ಕೆ ಹಣ ಬೇಕು. ಹಶ್ವಾಗ್ತಾ ಇದ್ದಾಗ ಊಟ ಮಾಡೋಕ್ಕೆ ಹಣ ಬೇಕು, ವಸತಿ ಇರೋಕ್ಕೊಂದು ಹಣ ಬೇಕು, ಒಂದು ಮನೆ ಕಟ್ಸ್ಕೊಳ್ಳೋಕೆ ಬೇಕು. ಇದನ್ನು ಬಿಟ್ಟು ಇನ್ಯಾವುದಕ್ಕೂ ಹಣ ಬೇಡ ನಮಗೆ. ಯಾಕಂದರೆ ನಾವು ಒಂದು ಕಡೆ ಫುಲ್ ಸ್ಟಾಪ್ ಹಾಕಲಿಲ್ಲ ಅಂದರೆ ಇದು ಯಾವಾಗಲೂ ಕಾಮ ಅಂತಲೇ ಹೋಗುತ್ತೆ, ಇಲ್ಲ ಡಾಟ್ ಡಾಟ್ ಡಾಟ್ಸೇ ಹೋಗುತ್ತೆ. ಅರ್ಥಂ ಅನರ್ಥಂ ಭಾವಯ ನಿತ್ಯಂ, ಇದರಲ್ಲಿ ಯಾವ ಸುಖವೂ ಇಲ್ಲ ಕಣಯ್ಯ ಅಂತ ಈ ಈ ಬರುವಂಥ ಹಿಂದಿನ ಶ್ಲೋಕ ಆಗಲಿ ಈ ಶ್ಲೋಕಕ್ಕೆ ಆಚಾರ್ಯರು ಯಾರಿಲ್ಲ, ಅಂದರೆ ಹೆಸರಿಲ್ಲ, ಯಾರೋ ಕೊಟ್ಟಿರ್ತಾರೆ, ಅವ್ರ ಹೆಸರು ಗೊತ್ತಿಲ್ಲ. ಇತಿ ಲೇಷಃ ನಾಸ್ತಿ ಸುಖತಲ್ಲೇಷಃ ನಾಸ್ತಿ.
ಏನಿದೆ ಅಲ್ಲಿ? ಅರ್ಥಮನರ್ಥಂ ಭಾವಯ ನಿತ್ಯಂ ನಾಸ್ತಿ ತತ್ ಸತ ಸುಖ ಲೇಷ ಸತ್ಯಂ. ಸತ್ಯ ಅಂತ ಹೇಳ್ತಿದ್ದಾರೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ ಈ ಶ್ಲೋಕಗಳೆಲ್ಲ, ಮೋಹ ಮುದ್ಗರ ಆಗಲಿ ಭಜಗೋವಿಂದಂ ಆಗಲಿ, ಶಂಕರಾಚಾರ್ಯ ಕಾಲದಲ್ಲಿ ಹೇಳಿರೋದು. ಆಗಲೇ ಹಣದ ಮೇಲೆ ದುರಾಸೆ ಇತ್ತು ಅಂತ, ಆಗಲೇ ಕಾಮ ಇತ್ತು ಅಂತ. ಅಂದರೆ ಇದು ಟೈಮ್ ಇಮ್ಮೆಮೋರಿಯಲ್, ಇದು ಜ ಲೋಕ ನಿಯತಿ ಇದು. ಆಗ ಈ ರೀತಿಯಾಗಿ I T city, B T city ಆಯಿತಾ, ಅದೆಲ್ಲ ಆಗಿರಲಿಲ್ಲ. ಆಗಲೇ ಹೇಳ್ತಾರೆ ರಾಮಭೋಗ ನ ಕ್ರಿಯತೆ ಸುಖ, ಇಲ್ಲಿ ಅರ್ಥಂ ಅನರ್ಥಂ. ಆಗೆಲ್ಲ ವೈದಿಕ ಧರ್ಮ ಎಲ್ಲ ಇದು ಹೆಚ್ಚಿದ್ದಂಥ ಕಾಲ. ಶಂಕರ ಬಂದ ಶಂಕರಾಚಾರ್ಯರು ಬಂದಾಗಿರಲಿಲ್ಲ. ಆಗಲೇ ನೋಡಿ ಹೇಳಬೇಕು ಅಂತಂದರೆ ಈಗೇನು ಸಾವಿರದ ಇನ್ನೂರು ವರ್ಷ ಆಯಿತು, ಇಲ್ಲ ಎರಡೂವರೆ ಸಾವಿರದ ವರ್ಷ ಯಾವ್ದಾದ್ರು ಒಂದು ತಗೊಳ್ಳಿ. ಆಗಿಂದ ಕಾಲದಲ್ಲಿ ಇಲ್ಲಿವರೆಗೂ ಈ ರೆಲೆವೆಂಟ್ ಆಗಿದೆಯಲ್ಲ, ಅಬ್ಬಾ ಆಶ್ಚರ್ಯ ಆಗತ್ತೆ. ಏನು ವಿಷನ್ ಇರ್ಬೋದು ನಮ್ಮ ಋಷಿಗಳಿಗೆಲ್ಲ ಅಂತ. ಅರ್ಥಮನರ್ಥಂ ಭಾವಯ ನಿತ್ಯಂ ನಾಸ್ತಿ ತತತ್ ಸುಖ ಲೇಷ ಸತ್ಯಂ. ಲೇಷವೂ ಸುಖ ಇಲ್ಲ ಅರ್ಥದಲ್ಲಿ. ರಾಜಕಾರಣಿಗಳೆಲ್ಲ ಓದು, ಅವರು ಟೇಬಲ್ ಮೇಲೆ ಇಟ್ಕೊಳ್ಬೇಕು ಇದನ್ನು. ಅವ್ರ ಫ್ಯಾನೋ ಎ ಸಿನೋ ಹಾಕೊಂಡು ಮುಂದೆ ಆ ಟೇಬಲ್ ಇರುತ್ತಲ್ಲ ರಾಜಕಾರಣಿಗಳ ಟೇಬಲ್ ಮುಂದೆ, ಅದೇನೋ ಪೇಪರ್ ವೈಟ್ ಇಡ್ತಾರಲ್ಲ, ಆ ಥರ ಇದೊಂದು ಕೊಟೇಶನ್ ಇಟ್ಕೊಂಡಿರ್ಬೇಕು, ಓದಬೇಕು. ಯಾವ ಯಾವ ಭಾಷೆ ಅವ್ರಿಗೆ ಗೊತ್ತಾಗುತ್ತೋ ಅಲ್ಲಿ ಓದಬೇಕು, ಅದು ಹಾಕ್ಕೊಳ್ಬೇಕು, ಟ್ರಾನ್ಸ್ಲೇಟ್ ಮಾಡಿ. ಅಧಿಕಾರ ಸಿರಿಸೊಗಸು ನೋಡಿದ್ವಲ್ಲ, ಹಣ ದರ್ಪ. ಪುತ್ರಾದಪಿ ಧನ ಭಾಜಾಂ ಭೀತಿ. ಮನೇಲಿ ಇಬ್ಬರು ಇಬ್ಬರು ಗಂಡ್ಮಕ್ಳು ಹೆಣ್ಮಕ್ಳು ಆಸ್ತಿ ವಿಚಾರಕ್ಕೆ ಬಂದಾಗ ಏನು ಕಿತ್ತಾಡ್ಕೊಳ್ತಾರೆ. ಅಪ್ಪನಿಗೆ ಮಗನ ಮೇಲೆ ಸಂದೇಹ, ಯಾಕಂದ್ರೆ ಯಾ ಮಗ ಕಾಯ್ತಿರ್ತಾನೆ ಯಾವಾಗ ಅಪ್ಪ ಹೋದರೆ ನನಗೆ ವಿಲ್ ಬರ್ತಾರೋ ಹಾಗೆ ಅಂತ. ಪುತ್ರಾದಪಿ ಧನ ಭಾಜಾಂ ಭೀತಿ, ಭೀತಿ ದುಃಖ ಭಯ. ನೀವು ಹೇಳ್ಬೋದು ಸ್ವಾಮಿ ನಮ್ಮ ಮನೇಲಿಲ್ಲ, ನಿಮ್ಮ ಮನೇಲಿ ಯಾಕಿಲ್ಲ ಅಂದರೆ ನಿಮ್ಮಲ್ಲಿ ಆಸ್ತಿ ಮಾಡಿಲ್ಲ ಅದಕ್ಕೆ ಇಲ್ಲ. ಆಸ್ತಿ ಇದ್ದಿದ್ದಿದ್ರೆ ಖಂಡಿತ ಬಿಡ್ತಿರ್ಲಿಲ್ಲ ನಾವು. ಯಾಕಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ಅಪ್ಪ ಏನೂ ದುಡಿಯೋಕ್ಕಾಗಲಿಲ್ಲ, ನಾರ್ಮಲ್ ಗೌರ್ಮೆಂಟ್ ಜಾಬು, ಬರುವಂಥ ಪೆನ್ಷನಲ್ಲೇ ನಡೆಸ್ತಾಯಿದ್ರು, ಇಲ್ಲ ಪ್ರೈವೇಟ್ ಜಾಬು. ಕಷ್ಟಪಟ್ಟು ಸಾಲ ಮಾಡ್ಕೊಂಡು ಮನೆ ತೀರ ಮನೆ ಕಟ್ಟಿಸಿ ಅವ್ರು ರಿಟೈರ್ಮೆಂಟ್ ಆಗುವಂಥ ಸಮಯದಲ್ಲಿ ಲೋನ್ ಮುಗೀತು. ಇನ್ನು ಎಕರೆಗಟ್ಟಲೆ ಲೋ ಜಾಗ ತೊಗೊಳ್ಳೋದು ಎಲ್ಲಿ, ಅಲ್ಲೊಂದು ಅಪಾರ್ಟ್ಮೆಂಟ್ ಇಲ್ಲೊಂದು ಅಪಾರ್ಟ್ಮೆಂಟ್ ಮಾಡೋದಲ್ಲಿ ಇದ್ದಿದ್ದರೆ ಯೋಚನೆ ಮಾಡಿ. ಈಗಲೇ ನಮ್ಮಲ್ಲಿ ಎರಡಿರೋದ್ರಿಂದ ಸೇಲ್ ಮಾಡಬೇಕಾ ಬೇಡವಾ ಅಂತ ಚಿಂತನೆ. ಅದನ್ನು ಹೀಗೆ ಇಟ್ಕೊಳ್ಳೋಣ, ಮುಂದೆ ಏನು ಬರುತ್ತೆ ಅಲ್ವಾ, ಇದು ಬಂದರೆ ನಮ್ಗೆ ಮಂತ್ಲಿ ಇನ್ಕಮ್ಗಾಗತ್ತೆ, ಅದು ಆಮೇಲೆ ಸೇಲ್ ಮಾಡೋಣ, ವೆಯ್ಟ್ ಫಾರ್ ಸಮ್ ಟೈಮ್. ಈಗ ನಾವು ದುಡಿದ ಮೇಲೆ ಈ ಥರ ಒಂದೊಂದು ಎರಡೆರಡು ಅಪಾರ್ಟ್ಮೆಂಟ್ ಇದ್ದರೆ ಈ ಥರ ಚಿಂತನೆ ನಮ್ಮದು. ಸಪೋಸ್ ನಮ್ಮದು ಇದ್ದು ಅಪ್ಪ ಅಮ್ಮಂದರು ಇದ್ದಿದ್ದರೆ ಯೋಚನೆ ಮಾಡಿ. ಮನಸ್ಸು ಅಷ್ಟು ಸುಲಭ ಅಲ್ಲ, ಮೋಸ ಮಾಡೇ ಮಾಡುತ್ತದೆ ನಮಗೆ.
ನಾವು ಅದಕ್ಕೆ ಈಸಿಯಾಗಿ ಏನು ಬಾ ಮನಸ್ಸೇ, ಆ ಇಂದ್ರಿಯ ಸುಖವೇ ಬಾ, ಆಟ ಆಡೋಣ ಅಂತೀವಿ ನಾವು. ಇಲ್ಲ ಹೇಳುವ ಕೆಲವರು ಹೇಳ್ಬೋದು, ಇಲ್ಲ ಸ್ವಾಮಿ ನಮ್ಮ ಮನೇಲಿ ಆಸ್ತಿನೂ ಇತ್ತು ನನಗೆ ಬೇಡ ಅಂತ. ಎಷ್ಟು ಜನ ಹೇಳ್ತಾರೆ? ಒಂದಿಬ್ಬರು ಮೂರು ಜನ ಹೇಳ್ಬೋದು. ಪಾಪ್ಯುಲೇಷನ್ ಗ್ರೋತ್ ನೋಡಿ ಮನುಷ್ಯರದು. ಇಲ್ಲಾಂದರೆ ಯಾಕೆಷ್ಟು ಕೋರ್ಟ್ ಕೇಸಸ್ ಎಲ್ಲ ನೀವು ನೋಡಿ, ಎಲ್ಲ ಆಸ್ತಿ ವಿಚಾರಕ್ಕೆ ಅಲ್ವಾ? ದಾಯಾದಿಗಳ ಆಸ್ತಿ ಅದು ಬರಬೇಕಾಗಿತ್ತು. ಮಹಾಭಾರತ ಶುರು ಆಗಿದ್ದು ಯಾತಕಪ್ಪ? ಆ ಸೂಜಿ ಜಾಗಕ್ಕೂ ಎಡ ಕೊಡಲ್ಲ ಅಂತ ಹೇಳಿದ್ಮೇಲೆ ತಾನೆ ಕೃಷ್ಣ ದೂತನಾಗಿ ಬಂದು ಕೇಳಿದ್ನಲ್ಲ, ಕೃಷ್ಣ ಪರಮಾತ್ಮನಿಗೆ ಇಲ್ಲ ಅಂತ ಹೇಳಿದ್ರಲ್ಲ, ಯೋಚನೆ ಮಾಡಿ. ಇನ್ನು ನಾವೆಲ್ಲಿ? ಪುತ್ರಾದಪಿ ಧನ ಭಾಜಾಂ ಭೀತಿ. ಇಲ್ಲ ಸ್ವಾಮಿ ನಮ್ಮ ಮನೇಲಲ್ಲ ಹಾಗಲ್ಲ, ಸುಳ್ಳು ಹೇಳ್ತಿದ್ಯಾ. ಸರ್ವತ್ರೈಷಾ ವಿಹಿತಾ ರೀತಿ, ಎಲ್ಲರ ಮನೇಲೂ ಇದೇ ಕತೆ. Only thing is you don't have assets, ಅದನ್ನಾல ನಿಮ್ಮ ಮನೇಲೆಲ್ಲ ಮಕ್ಕಳು ಸುಮ್ಮನೆ ಇದ್ದಾರೆ. ನಿಮ್ಮಲ್ಲಿ ಅಸೆಟ್ಟು ಆಸ್ತಿ ಪಾಸ್ತಿ ಎಲ್ಲ ಚೆನ್ನಾಗಿದ್ದಿದ್ರೆ ಸರ್ವತ್ರೈಷಾ ವಿಹಿತ, ಆಗಿನ ಕಾಲದಿಂದಲೂ ಇದೇ ಹಣೆ ಬರ ಅಂತಾರೆ ನೋಡಿ. ಆ ರೀತಿಯಾಗಿ ಈ ಅರ್ಥಕಾಮ ಪುರುಷಾರ್ಥವೇ ನಮ್ಮನ್ನು ಹಾಳು ಮಾಡುತ್ತೆ. ಧರ್ಮದ ಚಿಂತನೆ ಇಲ್ಲ ಅಂದರೆ ಇದೆಲ್ಲ ವ್ಯರ್ಥ ಅಂತ. ಇದೆಲ್ಲ ಡೀಟೇಲಾಗಿ ನೋಡಿದ್ದೀವಿ, ಸಾಕು. ಕನ್ಕ್ಲೂಷನ್ ಆದ್ದರಿಂದ ಇದು ಕೊನೆ ಶ್ಲೋಕ ಆಗ್ತಿದೆ. ಇದನ್ನು ಸ್ವಲ್ಪ ಕಮ್ಮಿನೇ ನೋಡಬೇಕು, ಯಾಕೆ ಮತ್ತೆ ಇದನ್ನು ಶುರು ಮಾಡಿದ್ರೆ ಮತ್ತಿನ್ನು ಭಜಗೋವಿಂದ ಶುರು ಆಗುತ್ತೆ ಫಸ್ಟಿಂದ. ಆದ್ದರಿಂದ ಓಂ ಶಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.